ನಮಸ್ತೆ ಸ್ನೇಹಿತರೆ, ಈ ಒಂದು ಅವಧಿಯಲ್ಲಿ ನಾವು ಸಂಖ್ಯೆಗಳ ಪರಿಚಯವನ್ನು ತಿಳಿತಾ ಹೋಗೋಣ. ಈ ಒಂದು ಈಗಿನ ಮೇಡಮ್ ಹೇಳಿದಂತೆ one to many, many to one ಅಂದರೆ ಈ ಸಂಖ್ಯೆಗಳನ್ನು ನಾವು ಪರಿಚಯ ಮಾಡ್ಕೋಬೇಕು ಅಂದರೆ ನಮಗೆ ಅನೇಕ ಕಲಿಕೋಪಕರಣಗಳಿದೆ. ನಾವು ಹೇಳ್ತಿರ್ತಕ್ಕಂಥ ಪರಿಕಲ್ಪನೆ ಸಂಖ್ಯೆಗಳು, ಅದಕ್ಕೆ ಬೇಕಾದಂತಹ ಕಲಿಕೋಪಕರಣಗಳು ಹಲವಾರಿದೆ. ಅದರಲ್ಲಿ ಮುಖ್ಯವಾಗಿ ನಾವು ಚೌಕಳಿ ಬಿಲ್ಲೆಗಳನ್ನ ನಾವು ಬಳಸ್ತಾ ಹೋಗ್ತೇವೆ. ಈ ಚೌಕಳಿ ಬಿಲ್ಲೆಗಳನ್ನ ಬಳಸೋದಕ್ಕೆ ನಮಗೆ ತುಂಬಾ ಸುಲಭವಾದಂಥದ್ದು ನೋಡಿ, ಇದು E V A sheets, foam sheets ಇಂದ ಮಾಡಿರ್ತಕ್ಕಂಥದ್ದು. ಇದನ್ನು ನಾವು ನೀರಿನಲ್ಲಿ ನೆನೆಸಿ ಹೀಗೆ ನಾವು ಕಪ್ಪು ಹಲಗೆ ಮೇಲೆ ಅಥವಾ ನಮ್ಮ ಬೋರ್ಡ್ ಮೇಲೆ ನಾವು ಅಂಟಿಸಿದ್ರೆ ಅದು ಸುಮಾರು ಸಮಯದವರೆಗೂ ಒಂದು ನಮ್ಮ ಒಂದು ಏನು ಒಂದು ತರಗತಿ ಇದೆಯೋ ಅದು ಮುಗಿಯೋವರೆಗೂ ಹಾಗೆ ಇರುತ್ತೆ. ಸೊ ಅದರಿಂದ ಮಕ್ಕಳಿಗೆ ಒಂದು ಸುಲಭವಾಗಿ ಪರಿಕಲ್ಪನೆಯನ್ನು ನಾವು ಅರ್ಥ ಮಾಡಿಸ್ತಾ ಹೋಗ್ಬೋದು. ಈ ಚೌಕಳಿ ಬಿಲ್ಲೆಗಳನ್ನ ಉಪಯೋಗಿಸ್ಕೋತೇವೆ. ನಂತರ ಅದೇ ರೀತಿ ನಾವು ಕ್ಯೂಬ್ಗಳನ್ನ ಉಪಯೋಗಿಸ್ಕೋತೇವೆ. ಬೇಸ್ ಟೆನ್ ಹತ್ತು ಬ್ಲಾಕ್ ಇದೆಯಲ್ಲ, ಅದರಲ್ಲಿ ಬರ್ತಕ್ಕಂಥ ಕ್ಯೂಬ್ಗಳನ್ನ ಉಪಯೋಗಿಸ್ಕೋತೇವೆ, ಘನಗಳನ್ನ. ಮ ನಂತರ ಅದಕ್ಕೆ ನಾವು ಸ್ಥಾನ ಬೆಲೆ ಪಟ್ಟಿ, ಸ್ಥಾನ ಬೆಲೆ ಪಟ್ಟಿಗಳು, ಎಸ್ ಸ್ಥಾನ ಬೆಲೆ ಪಟ್ಟಿಗಳನ್ನ ಕೂಡ ನಾವು ಸಂಖ್ಯೆಗಳ ಪರಿಚಯದಲ್ಲಿ ಎಕ್ಸ್ಪೆನ್ಷನ್ ಫಾರ್ಮ್ ತೋರಿಸ್ಬೇಕಾದ್ರೆ ನಾವು ಸ್ಥಾನ ಬೆಲೆ ಪಟ್ಟಿಗಳನ್ನ ಕೂಡ ನಾವು ಉಪಯೋಗಿಸ್ತಾ ಹೋಗ್ತೇವೆ. ಈಗ ಮೊದಲನೇದಾಗಿ ನೋಡೋಣ, ಯಾವುದೇ ಒಂದು ಮಗು ಇರ್ಬೋದು, ನಮ್ಮ ಶಾಲೆಗೆ ಬರೋಕ್ಕಿಂತ ಮುಂಚೆ ತನ್ನ ಸುತ್ತಮುತ್ತ ಇರ್ತಕ್ಕಂಥ ಪರಿಸರ ಅಥವಾ ತನ್ನ ಮನೆಯಿಂದ ಕೆಲವಷ್ಟು ಜ್ಞಾನಗಳನ್ನ, ಪೂರ್ವ ಜ್ಞಾನವನ್ನು ಕಟ್ಕೊಂಡು ಬಂದಿರುತ್ತೆ. ಅದನ್ನಕ್ಕೆ ಒಂದು ನಾವು ಶೇಪನ್ನು ಕೊಡ್ತೇವೆ ಅಷ್ಟೇ ನಮ್ಮ ತರಗತಿಯಲ್ಲಿ. ಉದಾಹರಣೆಗೆ ಈಗ ಶಾಲೆಗೆ ಬರೋಕ್ಕಿಂತ ಮುಂಚೆನೇ ಮಗುವಿಗೆ ಗೊತ್ತಿರುತ್ತೆ ಅಲ್ಲಿ ಒಂದು ವಸ್ತು ಇದೆಯೋ ಇಲ್ವೋ, ಆ ಮತ್ತೆ ಎಷ್ಟಿದೆ, ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತಕ್ಕಂಥದ್ದು. ಈಗ ಉದಾಹರಣೆಗೆ ನಾವು ಮೊದಲನೇದಾಗಿ ಮಗುವಿಗೆ ಇರುವಿಕೆ ಇಲ್ಲದಿರುವಿಕೆ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಹೇಗೆ ನೋಡೋಣ, ಈ ಚೌಕಳಿ ಬಿಲ್ಲೆಗಳನ್ನ ಉಪಯೋಗಿಸಿ ಅದನ್ನು ಹೇಗೆ ಪರಿಚಯ ಮಾಡೋದು ಅಂತ ನೋಡೋಣ. ಈಗ ನನ್ನ ಬಲಗೈನಲ್ಲಿ ಕೆಲವಷ್ಟು ಚೌಕಳಿ ಬಿಲ್ಲೆಗಳಿದೆ, ಅದೇ ರೀತಿ ನನ್ನ ಎಡಗೈನಲ್ಲಿ ಯಾವುದೇ ಬಿಲ್ಲೆಗಳು ಇಲ್ಲ. ಸೊ ಮಗುವಿಗೆ ನಾನು ಪರಿಚಯ ಮಾಡುವಾಗ ನೋಡಿ ಮಕ್ಕಳ, ನನ್ನ ಕೈಯಲ್ಲಿ ಕೆಲವಷ್ಟು ಬಲಗೈನಲ್ಲಿ ಚೌಕಳಿ ಬಿಲ್ಲೆಗಳಿದೆ, ಆದರೆ ಎಡಗೈನಲ್ಲಿ ಏನೂ ಇಲ್ಲ. ಈ ರೀತಿಯಾಗಿ ಇರುವಿಕೆ ಮತ್ತು ಇಲ್ಲದಿರುವಿಕೆಯ ಬಗ್ಗೆ ಮೊದಲನೇದಾಗಿ ಪರಿಚಯವನ್ನು ಮಾಡಿಕೊಡ್ತೇವೆ. ನಂತರ ಎರಡನೇ ಹಂತ ಸಂಖ್ಯೆಗಳ ಪರಿಚಯದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಹೆಚ್ಚು ಕಡಿಮೆ ಅಥವಾ ಹೋಲಿಸುವುದು ಅಂತ ಹೇಳ್ತಾ ಹೋಗ್ತೀವಿ. ಅಂದರೆ ಇನ್ನೂ ಎಣಿಕೆಗೆ ಬಂದಿಲ್ಲ ನಾವು, ಅಂದರೆ ಹೆಚ್ಚು ಕಡಿಮೆಗೆ ಹೋಗಿದ್ದೇವೆ. ಈಗ ಹೇಗೆ ಅಂದರೆ ಮಗುಗೆ ಒಂದು ಸ್ವಲ್ಪ ಜಾಸ್ತಿ ಒಂದು ಬೌಲಲ್ಲಿ ಚಾಕ್ಲೇಟ್ ಇಟ್ಟು ಇನ್ನೊಂದು ಬೌಲಲ್ಲಿ ಕಡಿಮೆ ಇದ್ದರೆ ಆ ಮಗುಗೆ ಎಣಿಕೆ ಬರದೇ ಹೋದ್ರೂ ಕೂಡ ಏನು ಮಾಡುತ್ತೆ, ಹೆಚ್ಚು ಇರ್ತಕ್ಕಂಥದ್ದು ಇದು ನನಗೆ ಅಂತ ಹೇಳ್ತಾ ಹೋಗುತ್ತೆ. ಆ ರೀತಿಯಾಗಿ ನಾವೇನು ಮಾಡ್ತೀವಿ, ಈಗ ನಾವು ಬಲಗೈನಲ್ಲಿ ನಾಲ್ಕು ಚೌಕಳಿ ಬಿಲ್ಲೆಗಳಿದೆ, ಎಡಗೈನಲ್ಲಿ ಎರಡು ಚೌಕಳಿ ಬಿಲ್ಲೆಗಳಿದೆ. ಈಗ ಇದರಲ್ಲಿ ಯಾವುದು ಹೆಚ್ಚು ಕಡಿಮೆ ಹೋಲಿಸು ಅಂದಾಗ ಮಗು ಏನು ಮಾಡ್ಬೋದು, ಎಣಿಸೋದಕ್ಕೆ ಬರಲ್ಲ ಅಂದಾಗ ಒನ್ ಟು ಒನ್ ಕಂಪ್ಯಾರಿಸನ್ ಮಾಡಿ ತೆಗಿತಾ ಹೋಗುತ್ತೆ. ಎರಡು ಕೈಯಿಂದ ಒಂದೊಂದನ್ನು ನಾನು ತೆಗೆದಿದ್ದೇನೆ, ನಂತರ ಅದೇ ರೀತಿ ಮತ್ತೆ ಎರಡು ಬಾ ಒಂದು ಬಾರಿ ತೆಗೆದಿದ್ದೇನೆ. ಈಗ ಎಡಗೈನಲ್ಲಿ ಹೋಲಿಕೆ ಮಾಡೋದಕ್ಕೆ ಚೌಕಳಿ ಬಿಲ್ಲೆಗಳೇ ಇಲ್ಲ. ಸೊ ಹಾಗಾದ್ರೆ ಏನಾಯ್ತು, ಬಲಗೈನಲ್ಲಿ ಹೆಚ್ಚಿತ್ತು. ಈ ರೀತಿಯಾಗಿ ಹೆಚ್ಚು ಕಡಿಮೆ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ನಾವು ಈ ಚೌಕಳಿ ಬಿಲ್ಲೆಗಳನ್ನು ಉಪಯೋಗಿಸಿ ಮಾಡ್ತಾ ಹೋಗ್ಬೋದು. ಇದೆಲ್ಲ ಆದ ನಂತರ ನಮಗೆ ಮುಖ್ಯವಾಗಿ ಬರ್ತಕ್ಕಂಥದ್ದು ಸಂಖ್ಯೆಗಳ ಪರಿಚಯದಲ್ಲಿ ಮೌಖಿಕ ಸಂಖ್ಯಾನಾಮ.
ಮೌಖಿಕ ಸಂಖ್ಯಾನಾಮ, ಓರಲ್ ನಂಬರ್ ನೇಮ್. ಫಸ್ಟ್ ನಾವು ಏನು ಮಾಡ್ತಾ ಹೋಗ್ತೀವಿ ಅಂದರೆ ಮೌಖಿಕವಾಗಿ ಸಂಖ್ಯೆಗಳನ್ನ ಪರಿಚಯ ಮಾಡಿಕೊಡ್ತೇವೆ. ಹೇಗೆ? ಆ ಶಾಲೆಗೆ ಬಂದಿರತಕ್ಕಂಥ ಮಗುವಿಗೆ ಮೊದಲನೇ ದಿನವೇ ನಾವು ಒಂದು ಎರಡು ಮೂರು ನಾಲ್ಕು ಅಂತ ಬರೆಯೋದಿಲ್ಲ. ಯಾಕೆ ಅಂದರೆ ಅದಕ್ಕೆ ಫಸ್ಟ್ ಮೌಖಿಕವಾಗಿ ಆ ಸಂಖ್ಯೆಯನ್ನು ನಾವೇನು ಮಾಡ್ತೇವೆ, ಪರಿಚಯ ಮಾಡಿಕೊಡ್ತಾ ಹೋಗ್ತೇವೆ. ಇದನ್ನು ನಾವು ನೋಡಿರ್ಬೋದು, ಜಿ ಕೆ ನಮ್ಮ ಒಂದು ಮ್ಯಾನ್ಯುಯಲಲ್ಲೇ ಇದೆ. ನಾವು ಯಾವುದೇ ಒಂದು ತರಗತಿಯನ್ನು ಪ್ರಾರಂಭಿಸುವಾಗ ಬೇರೆ ತರಗತಿಗಳಲ್ಲಿ ಹೇಗೆ ನಾವು ಕನ್ನಡ ಇಂಗ್ಲೀಷ್ನಲ್ಲಿ ರೈಮ್ಸು ಇದೆಲ್ಲ ಹೇಳ್ಕೊಡ್ತೀವಿ, ಹಾಗೆ ಗಣಿತದಲ್ಲೂ ಕೂಡ ಕೆಲವಷ್ಟು ಹಾಡುಗಳಿದೆ, ಕೆಲವಷ್ಟು ಗೀತೆಗಳಿರುತ್ತೆ, ಅದರ ಮೂಲಕ ನಾವು ಪರಿಚಯ ಮಾಡಿಕೊಡ್ಬೋದು. ಉದಾಹರಣೆ ನಾವು ನೋಡಿರೋ ಪ್ರಕಾರ ಒಂದು ಎರಡು ಶಾಲೆಗೆ ಹೊರಡು, ಮೂರು ನಾಲ್ಕು ಮೂರು ನಾಲ್ಕು ಲೆಕ್ಕವ ಹಾಕು, ಐದು ಆರು ಗೆಳೆಯರ ಸೇರು, ಏಳು ಎಂಟು ಆಟದ ನಂಟು, ಒಂಬತ್ತು ಹತ್ತು ಹೀಗಿತ್ತು ಶಾಲೆಯ ಪಾಠವು ಮುಗಿದಿತ್ತು. ಈ ರೀತಿಯಾಗಿ ಒಂದು ಎರಡನ್ನು ನಾವು ಹೇಗೆ ಬಾಳೆಲೆ ಹರಡು ಅಂತೀವೋ ಆ ಥರ ನಾವು ಬದಲಾವಣೆ ಮಾಡಿ ಈ ರೀತಿ ಹೇಳಿ ಮಕ್ಕಳಿಗೆ ಒಂದು ಎರಡು ಮೂರು ನಾಲ್ಕು ಈ ಸಂಖ್ಯಾನಾಮವನ್ನು ಪರಿಚಯ ಮಾಡಿಕೊಡಬೇಕು. ಆ ನಂತರ ಆ ಸಂಖ್ಯೆಗಳ ಒಂದು ರೂಪವನ್ನು ಬರೆಯೋದು ಹೇಗೆ, ಅದನ್ನು ಬರೆಯೋದಕ್ಕಿಂತ ಮುಂಚೆ ನಾವು ಹೇಳಿದ್ದೀವಿ ಆಗಲೇ, ನಮ್ಮ ಒಂದು ಜಿ ಕೆ ಒಂದು ಮೂಲ ಉದ್ದೇಶನೇ ಅದು ಸಿ ಆರ್ ಎ. ಏನು ಅಂದರೆ ಅಮೂರ್ತತೆಯಿಂದ ಸಾರಿ ಮೂರ್ತತೆಯಿಂದ ನಾವು ಅಮೂರ್ತತೆಯೆಡೆಗೆ ಹೋಗ್ತಕ್ಕಂಥದ್ದು. ಈಗ ನಮಗೆ ಗೊತ್ತಿರೋ ಪ್ರಕಾರ ವಸ್ತುಗಳ ಮೂಲಕ ನಾವು ಏನು ಮಾಡ್ತೇವೆ, ಪರಿಚಯವನ್ನು ಮಾಡಿಕೊಡ್ತೇವೆ. ಈಗ ಉದಾಹರಣೆಗೆ ಈ ಒಂದು ಬಿಲ್ಲೆಯನ್ನು ಈಗ ನೋಡಿ ಮಗು, ಇದು ಒಂದು. ಇದಕ್ಕೆ ನಾನೇನು ಮಾಡ್ತಿದ್ದೇನೆ, ಮತ್ತೊಂದು ಬಿಲ್ಲೆಯನ್ನು ಸೇರಿಸ್ತಾ ಇದ್ದೇನೆ, ಎರಡು. ಇದಕ್ಕೆ ಇನ್ನೊಂದು ಬಿಲ್ಲೆಯನ್ನು ಸೇರಿಸಿದಾಗ ಮೂರು. ಈ ರೀತಿಯಾಗಿ ನಾನು ಸಂಖ್ಯೆಯನ್ನು ಮೂರ್ತ ರೂಪದಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇದರ ನಂತರ ಪ್ರಾತಿನಿಧ್ಯಾತ್ಮಕ ಹಂತ, ರೆಪ್ರೆಸೆಂಟೇಷನ್ ಹೇಗೆ ಮಾಡ್ತೇವೆ, ಚೌಕಳಿ ಬಿಲ್ಲೆಗಳ ಚೌಕಳಿ ಹಾಳೆಯ ಮೂಲಕ ಬಾಕ್ಸ್ ಬುಕ್ಸ್ ನಾವು ಯೂಸ್ ಮಾಡ್ತೇವೆ. ಪ್ರೈಮರಿಲಿ ಆಲ್ಮೋಸ್ಟ್ ಒನ್ ಟು ಥರ್ಡ್ವರೆಗೂ ನಾವು ಬಾಕ್ಸ್ ಬುಕ್ನ ಯೂಸ್ ಮಾಡ್ತಾ ಇರ್ತೇವೆ ಗಣಿತಕ್ಕೋಸ್ಕರ. ಈ ಬಾಕ್ಸ್ ಬುಕ್ಗಳನ್ನ ಯೂಸ್ ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ಈ ಬಾಕ್ಸ್ ಬುಕ್ಕಲ್ಲಿ ಇರತಕ್ಕಂಥ ಹಾಳೆಗಳಲ್ಲಿ ನಾವು ಉದಾಹರಣೆಗೆ ಒಂದು ಒಂದನ್ನು ಹೇಗೆ ನಾವು ತೋರಿಸೋದು ಅಂದರೆ, ಒಂದು ಚೌಕಳಿ ಇದನ್ನು ಜಾಗವನ್ನು ನಾವು ಶೇಡ್ ಮಾಡೋದ್ರ ಮೂಲಕ ಒಂದು. ಅದೇ ರೀತಿ ಇನ್ನೊಂದು ಚೌಕಳಿ ಭಾಗವನ್ನು ನಾವು ಶೇಡ್ ಮಾಡಿದಾಗ ಎರಡು. ಈ ರೀತಿಯಾಗಿ ನಾವೇನು ಮಾಡ್ತಾ ಹೋಗ್ತೇವೆ, ಚೌಕಳಿ ಹಾಳೆಗಳಲ್ಲಿ ಅದನ್ನು ಫಿಲ್ ಮಾಡೋದ್ರ ಮೂಲಕ ಪ್ರಾತಿನಿಧ್ಯತೆಯನ್ನು ತೋರಿಸ್ತಾ ಹೋಗ್ತೇವೆ, ರಿಪ್ರೆಸೆಂಟೇಷನ್ ಅನ್ನು ಮಾಡ್ತಾ ಹೋಗ್ತೇವೆ. ಒಂದು ಎರಡು ಹೀಗೆ. ಇದು ನಂತರ ಇದು ಆದ ನಂತರ ನಾವೇನಿದ್ರು ಸಂಖ್ಯೆಗಳ ಒಂದು ರಚನಾ ರೂಪ ಹೇಗಿರುತ್ತೆ ಅಂತ ಸಂಕೇತದ ಮೂಲಕ ತೋರಿಸ್ತಾ ಇರ್ತೇವೆ. ಈಗ ನಾವು ಯಾರನ್ನಾರು ಕೇಳ್ಬೋದು, ಒಂದು ಅಂದ್ರೆ ಏನು ಅಂದಾಗ ಯಾರಾದ್ರೂ ಸರಿ ಏನ್ ಮಾಡ್ತಾರೆ, ಈಗ ಒಂದು ಪೆನ್ನನ್ನು ತೋರಿಸ್ತಾರೆ, ಇದು ಒಂದಿರ್ಬೋದು, ಅಥವಾ ಒಂದು ಬೆರಳನ್ನ ತೋರಿಸ್ತಾರೆ, ಒಂದು ಎರಡು ಮೂರು ಈ ರೀತಿಯ ಬೆರಳನ್ನು ತೋರಿಸ್ತಾರೆ, ಅಥವಾ ಪೆನ್ಗಳ ತೋರಿಸ್ತಾರೆ, ಅಥವಾ ವಸ್ತುಗಳ ಮೂಲಕ ತೋರಿಸ್ತಾ ಹೋಗ್ತಾರೆ ಹೊರತು ಒಂದು ಅನ್ನೋದಕ್ಕೆ ಏನಿದೆ ಕಾನ್ಸೆಪ್ಟ್ ಅಂದ್ರೆ ಪರಿಕಲ್ಪನೆ ಅದು ಅಮೂರ್ತ, ಅದು ಒಂದು ಅಂತಕ್ಕಂಥ ನಾವು ತೋರ್ಸಕ್ ಸಾಧ್ಯ ಇಲ್ಲ. ಅದನ್ನ ಸಂಕೇತದ ಮೂಲಕ ನಾವೇನ್ ಮಾಡ್ತೇವೆ, ಬರಿತೇವೆ. ಆ ಒಂದು ಎರಡು ಸಂಕೇತವನ್ನು ಬರೆಯೋ ರೂಪದನ್ನು ನೋಡೋಣ, ಹೇಗೆ ಬರಿತಿದ್ದೇವೆ ನಾವು ಒಂದು ಎರಡನ್ನ ಅನ್ನೋದ ನೋಡ್ತಾ ಹೋಗೋಣ. ಈಗ ಒಂದನ್ನ ಹೀಗೆ ಬರಿಬೇಕು. ಕೆಲವರು ಬರೀತಾರೆ, ನೀವು ನೋಡಿರ್ಬೋದು, ಒಂದು. ಈ ರೀತಿಯಾಗಿ ನಾವು ಬರಿಬಾರ್ದು. ಇದು ಒಂದು ಸರಿಯಾದ ರೂಪ. ಇದನ್ನು ನಮ್ಮ ಜಿ ಕೆ ಕಿಟ್ಟಲ್ಲೂ ಕೂಡ ಹೇಳಿದರೆ, ನಮ್ಮ ಪಠ್ಯಪುಸ್ತಕದಲ್ಲೂ ಕೂಡ ಗಣಿತದ ಒಂದು ಸರಿಯಾದ ರೂಪದಲ್ಲಿ ನಾವು ಸಂಕೇತವನ್ನ ಹಾಕಿದ್ದೇವೆ. ಅದೇ ರೀತಿ ಎರಡನ್ನ ಬರೀತಕ್ಕಂಥ ಒಂದು ವಿಧಾನ, ಮೂರು, ನಾಲ್ಕು. ನೋಡಿ, ನಾಲ್ಕನ್ನು ನಾವು ಒಂದು ಟ್ರಯಾಂಗಲ್ ಶೇಪಲ್ಲಿ ಬರೆದು ಬಿಡ್ತೀವಿ ಹೀಗೆ, ಇದಲ್ಲ. ಸೊ ನಾಲ್ಕರ ಒಂದು ಸರಿಯಾದ ರೂಪ ಇದು. ಐದು, ಐದನ್ನು ಎಸ್ ಬರ್ದಂಗೆ ಬರೀತಾರೆ ಈ ರೀತಿಯಾಗಿ, ಇದು ಕೂಡ ಅಲ್ಲ. ಆರು, ಏಳು, ಏಳಕ್ಕೆ ನಾವು ಈ ಅಡ್ಡಗೆರೆಯನ್ನು ಹಾಕ್ತೇವೆ, ಸೊ ಅದು ಹಾಕೋ ಹಾಗಿಲ್ಲ. ಅದೇ ರೀತಿ ಎಂಟು, ಒಂಬತ್ತು. ಈ ರೀತಿಯಾಗಿ ನಾವೇನು ಮಾಡ್ತೇವೆ, ಸಂಖ್ಯೆಗಳನ್ನು ಮೊದಲು ಅಂಕಿಗಳನ್ನು ಪರಿಚಯ ಮಾಡಿಕೊಡ್ತಾ ಹೋಗ್ತೇವೆ. ಒಂದು ಮೂರ್ತ ರೂಪದಿಂದ, ಅಂದರೆ ಬಿಲ್ಲೆ, ಚೌಕಳಿ ಬಿಲ್ಲೆಗಳನ್ನ ಬಳಸಿದ್ದೇನೆ, ನಂತರ ಅದನ್ನು ರಿಪ್ರೆಸೆಂಟೇಷನ್ ಮಾಡಿದ್ದೇನೆ ಚೌಕಳಿ ಹಾಳೆಯಲ್ಲಿ, ಆ ನಂತರ ಅದರ ಒಂದು ಸಂಕೇತ ರೂಪವನ್ನು ಬರೆದು ಅಬ್ಸ್ಟ್ರಾಕ್ಟ್ ಅಂದರೆ ಅಮೂರ್ತ ರೂಪಕ್ಕೆ ಬಂದಿದ್ದೇನೆ. ಈ ಒಂದು ವಿಧಾನವನ್ನೇ ನಾವು ಪ್ರತಿಯೊಂದು ಪರಿಕಲ್ಪನೆಯನ್ನು ಹೊಸದಾಗಿ ಕಲಿಸುವಾಗ ಮಕ್ಕಳಿಗೆ ಈ ಒಂದು ಪರಿಕಲ್ಪನೆಯ ಮೂಲಕವೇ ಕಲಿಸ್ತಾ ಹೋಗ್ತೇವೆ. ನಂತರ ಇದಾದ ನಂತರ ನಾವೇನು ಮಾಡ್ತೀವಿ, ಈಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅಂಕಿಗಳು ಬಂದಿದ್ದೇವೆ. ನಂತರ ನಾವೀಗ ಸೊನ್ನೆಯ ಪರಿಕಲ್ಪನೆಯನ್ನು ಮೂಡಿಸ್ತೇವೆ. ನಾವು ನಲಿಕಲಿ ತರಗತಿಗಳಲ್ಲೂ ನೋಡಿರಬಹುದು. ಏನು ಮಾಡ್ತೇವೆ ಅಂದರೆ ಅಂಕಿಗಳನ್ನು ಒಂದರಿಂದ ಒಂಬತ್ತರವರೆಗೆ ಕಲಿಸಿದ ನಂತರವೇ ಸೊನ್ನೆಯ ಒಂದು ಪರಿಕಲ್ಪನೆಗೆ ನಾವು ಬರ್ತಾ ಹೋಗ್ತೇವೆ. ಈಗ ಆ ಸೊನ್ನೆಯ ಪರಿಕಲ್ಪನೆಯನ್ನು ಹೇಗೆ ಮಾಡೋಣ ನೋಡೋಣ. ಈಗ ನನ್ನ ಬಳಿ ಇರ್ತಕ್ಕಂಥ ಒಟ್ಟು ಅಂಕಿಗಳನ್ನ ನಾನು ತೋರಿಸ್ತೇನೆ. ಇಲ್ಲಿ ಒಂಬತ್ತು ಚೌಕಳಿ ಬಿಲ್ಲೆಗಳಿದೆ ನೋಡಿ. ಈ ವೃತ್ತದ ಒಳಗೆ ಇರ್ತಕ್ಕಂಥ ಒಟ್ಟು ಒಂಬತ್ತು ಚೌಕಳಿ ಬಿಲ್ಲೆಗಳಿದೆ. ಈ ಚೌಕಳಿ ಬಿಲ್ಲೆಗಳಿಂದ ನಾನು ಒಂದೊಂದನ್ನೇ ಆಚೆ ತೆಗಿತಾ ಹೋಗ್ತೇನೆ, ನೋಡೋಣ. ಇದರಿಂದ ಒಂದು ಚೌಕಳಿ ಬಿಲ್ಲೆಯನ್ನು ಆಚೆ ತೆಗೆದಾಗ ಅಲ್ಲಿ ಉಳಿದಂತಹ ಚೌಕಳಿ ಬಿಲ್ಲೆಗಳು ಎಂಟಾಯಿತು ನೋಡಿ. ಅದೇ ರೀತಿ ಇನ್ನೊಂದು ಮತ್ತೊಂದು ಚೌಕಳಿ ಬಿಲ್ಲೆಯನ್ನು ತೆಗಿತಾ ಇದ್ದೇನೆ. ಸೊ ಆಗ ಉಳಿದಂತಹ ಚೌಕಳಿ ಬಿಲ್ಲೆಗಳು ಏಳು. ಅದೇ ರೀತಿ ನಾನು ಪ್ರತಿ ಬಾರಿ ಒಂದೊಂದು ಚೌಕಳಿ ಬಿಲ್ಲೆಯನ್ನು ನಾನು ಗುಂಪಿನಿಂದ ಹೊರ ತೆಗಿತಾ ಇದ್ದೇನೆ. ಐದು ಉಳಿದಿದೆ, ನಂತರ ಈಗ ನಾಲ್ಕು ಉಳಿದಿದೆ, ಮೂರು ಚೌಕಳಿ ಬಿಲ್ಲೆಗಳು ಉಳಿದಿದೆ, ಸೊ ಎರಡು ಚೌಕಳಿ ಬಿಲ್ಲೆಗಳು ಉಳಿದಿದೆ. ನಂತರ ಒಂದನ್ನು ತೆಗೆದಾಗ ಕೇವಲ ಒಂದು ಚೌಕಳಿ ಬಿಲ್ಲೆ ಇದೆ. ಈಗ ಆ ಇರ್ತಕ್ಕಂಥ ಒಂದು ಚೌಕಳಿ ಬಿಲ್ಲೆನ ನಾನು ಹೊರ ತೆಗೆದಿದ್ದೇನೆ. ಈಗ ಇಲ್ಲಿ ಏನು ಉಳಿದಿದೆ? ಸೊ ಏನೂ ಇಲ್ಲ. ಈ ಏನೂ ಇಲ್ಲ ಅಂತಕ್ಕಂಥದ್ದೇ ನಾವು ಶೂನ್ಯ ಅಂದರೆ ಸೊನ್ನೆಗೆ ನಾವು ಸಂಕೇತವನ್ನು ಕೊಟ್ಟು ಏನೂ ಇಲ್ಲ, ಅಲ್ಲಿ ಸಂಖ್ಯೆಗಳು ಇಲ್ಲದೆ ಇರುವಾಗ ಅದು ಸೊನ್ನೆ, ಶೂನ್ಯ ಆಗಿದೆ ಅಂತ ನಾವು ಈ ಥರ ಹಿಮ್ಮುಖ ಎಣಿಕೆಯಲ್ಲಿ, ಹಿಮ್ಮುಖ ಎಣಿಕೆಯ ಅಂತರದಲ್ಲಿ ನಾವು ತೋರಿಸ್ತಾ ಹೋಗ್ತಿದ್ದೇವೆ. ಈಗ ಸೊನ್ನೆಯ ಒಂದು ಪರಿಕಲ್ಪನೆ ನಮಗೆ ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಇನ್ನೊಂದು ಇಲ್ಲಿ ನಮ್ಮ ಗಣಿತ ಕಲಿಕಾ ಆಂದೋಲನ ಕಿಟ್ನಲ್ಲಿ ಏನು ವಿಶೇಷ ಅಂದರೆ ಒನ್ ಟು ಫಿಫ್ತಲ್ಲಿ ಇರ್ತಕ್ಕಂಥದ್ರಲ್ಲಿ ನಾವು ಪ್ರತಿಯೊಂದಕ್ಕೂ ಕೂಡ ಕಲರ್ ಕೋಡಿಂಗ್ ಕೊಟ್ಟಿದ್ದೇವೆ. ಹೇಗೆ ಅಂದರೆ ನಾವು ಮಾಡಿರ್ತಕ್ಕಂಥ ಅಬ್ಯಾಕಸ್ನಲ್ಲಿರ್ಬೋದು, ಬಿಲ್ಲೆಗಳು ಕೊಡಿ ನೋಡಿ. ಅಬ್ಯಾಕಸ್, ಈ ಅಬ್ಯಾಕಸ್ನಲ್ಲೂ ಕೂಡ ನಾವೇನು ಮಾಡಿದ್ದೇವೆ, ಒಂದು ಬಿಡಿ ಸ್ಥಾನಕ್ಕೆ ಹಳದಿ ಬಣ್ಣವನ್ನು ನೀಡಿದ್ದೇವೆ. ಅದೇ ರೀತಿ ಹತ್ತರ ಸ್ಥಾನಕ್ಕೆ ನೀಲಿ ಬಣ್ಣ, ನೂರರ ಸ್ಥಾನಕ್ಕೆ ಹಳದಿ ಹಸಿರು ಬಣ್ಣ, ಹತ್ತು ಸಾವಿರ ಸ್ಥಾನಕ್ಕೆ ಕೆಂಪು ಬಣ್ಣ ಹಾಗೂ ಹತ್ತು ಸಾವಿರ ಸ್ಥಾನಕ್ಕೆ ಬಿಳಿ ಬಣ್ಣವನ್ನು ನೀಡಿದ್ದೇವೆ. ಇದೇ ರೀತಿಯಾಗಿ ನಾವು ಈ ಬಿಲ್ಲೆಗಳಿಗೂ ಕೂಡ ಬಣ್ಣವನ್ನು ನೀಡಿದ್ದೇವೆ. ಮತ್ತೆ ಸ್ಥಾನ ಬೆಲೆ ಸೂಚಿ, ಈ ಬೇಸ್ ಹತ್ತರ ಬ್ಲಾಕುಗಳನ್ನು ಉಪಯೋಗಿಸುವಾಗ ನಾವು ಎಸ್ ಈ ಬೇಸ್ ಹತ್ತರ ಬ್ಲಾಕುಗಳನ್ನು ಉಪಯೋಗಿಸುವಾಗಲೂ ಕೂಡ ಅಷ್ಟೇ ಬಿಡಿ ಈ ಬಿಡಿ ಬಣ್ಣ ಬಿಡಿ ಭಾಗಕ್ಕೆ ನಾವು ಒಂದು ಹಳದಿ ಬಣ್ಣದ ಕ್ಯೂಬ್ಗಳನ್ನ ನಾವು ಬಳಸ್ತಾ ಹೋಗ್ತಿದ್ದೇವೆ. ಈ ಹಳದಿ ಬಣ್ಣದ ಕ್ಯೂಬ್ಗಳು ಹತ್ತು ಸಮನಾಗಿ ನಾವು ಏನು ಮಾಡ್ಬೋದು, ಇದರ ಮೇಲೆ ಹತ್ತರ ರಾಡಿನ ಮೇಲೆ ಜೋಡಿಸ್ತಾ ಹೋಗ್ಬೋದು. ಈ ಥರ ಹಳದಿ ಬಣ್ಣದ ಕ್ಯೂಬ್ಗಳು ಒಂದು ಹತ್ತರ ರಾಡಿಗೆ ಹತ್ತು ಬಾ ಹತ್ತು ಬಾರಿ ನಾವು ಜೋಡಿಸ್ತಾ ಹೋಗ್ಬೋದು. ಸೊ ಇದು ಹತ್ತರ ಒಂದು ರಾಡಾಗಿದೆ. ಈ ಹತ್ತರ ರಾಡು ನೋಡಿ ಬಣ್ಣ ಕೂಡ ನೀಲಿಯಾಗಿದೆ. ಹತ್ತರ ಹತ್ತು ರಾಡುಗಳನ್ನು ನಾವು ಸೇರಿಸಿದಾಗ ಒಂದು ನೂರರ ಪ್ಲೇಟ್ ಬರ್ತಾ ಇದೆ. ಇದು ಕೂಡ ಹಸಿರು ಬಣ್ಣದಲ್ಲಿದೆ. ನಾವು ಅಬಾಕಸಲ್ಲೂ ಕೂಡ ನೂರರ ಜಾಗದಲ್ಲಿ ಹಸಿರು ಬಣ್ಣವನ್ನೇ ಬಳಸಿದ್ದೇವೆ. ನಂತರ ಈ ನೂರರ ಹತ್ತು ಪ್ಲೇಟ್ಗಳನ್ನ ಹಾಕಿದಾಗ ನಮಗೆ ಈ ರೀತಿಯಾದಂತಹ ಒಂದು ಕೆಂಪು ಘನ ಸಿಗುತ್ತೆ. ಇದು ಸಾವಿರ ಸ್ಥಾನ. ಸೊ ನಾವು ಅಬ್ಯಾಕಸಲ್ಲೂ ಕೂಡ ಸಾವಿರ ಸ್ಥಾನಕ್ಕೆ ಕೆಂಪು ಬಣ್ಣವನ್ನೇ ಬಳಸಿದ್ದೇವೆ. ಈ ಒಂದು ಬಣ್ಣಗಳ ಪರಿ ಇದು ಒಂದು ಪರಿಕಲ್ಪನೆ ಎಲ್ಲಿವರೆಗೂ ಇರಬೇಕು ಅಂದರೆ, ಒಂದು ಮಗು ಆ ಪರಿಕಲ್ಪನೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದೆ ಅಂದಾಗ ಬಣ್ಣಗಳ ಅವಶ್ಯಕತೆ ನಮಗಿರೋದಿಲ್ಲ. ಮಗು ಯಾವುದೇ ಒಂದು ಮಗುವಿಗೆ ಪರಿಕಲ್ಪನೆ ಫಸ್ಟ್ ಪೂರ್ ಪೂರ್ಣವಾಗಿ ಅರ್ಥವಾಗಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ನಾವು ಈ ರೀತಿ ಬಣ್ಣಗಳ ಒಂದು ಪರಿಕಲ್ಪನೆ ಬಳಸಿದ್ದೇವೆ ಒನ್ ಟು ಫಿಫ್ತ್ ಗಣಿತ ಕಲಿಕಾಂದೋಲನ ಕಿಟ್ನಲ್ಲಿ. ಪ್ರತಿಯೊಂದರಲ್ಲೂ ಕೂಡ ಚೌಕಳಿ ಬಿಲ್ಲೆಯಿಂದ ಹಿಡಿದು ಸ್ಥಾನ ಬೆಲೆ ಪಟ್ಟಿಗಳಲ್ಲೂ ಕೂಡ ಸೇಮ್. ಆಲ್ರೆಡಿ ಮೇಡಮ್ ತೋರಿಸಿದ್ದಾರೆ ನಿಮಗಿದು. ಎಸ್ ನೋಡಿ, ಇಲ್ಲೂ ಕೂಡ ಅಷ್ಟೇ ಸಾವಿರ ಸ್ಥಾನಕ್ಕೆ ಕೆಂಪು, ನೂರರ ಸ್ಥಾನ ಹಳ ಹಸಿರು ಬಣ್ಣದಲ್ಲಿದೆ, ಹಾಗೆ ಹತ್ತರ ಸ್ಥಾನ ನೀಲಿ ಬಣ್ಣದಲ್ಲಿದೆ, ಹಾಗೂ ಬಿಡಿ ಸ್ಥಾನ ಹಳದಿ ಬಣ್ಣದಲ್ಲಿದೆ. ಈ ರೀತಿಯಾಗಿ ನಾವು ನಾಲ್ಕು ಕಲರ್ ಕೋಡಿಂಗನ್ನು ಸಾವಿರದವರೆಗೂ ನಾವು ಕೊಟ್ಟಿದ್ದೇವೆ. ಹತ್ತು ಸಾವಿರಕ್ಕೆ ಅಬಾಕಸಲ್ಲಿ ನಾವು ಬಿಳಿ ಬಣ್ಣವನ್ನು ಕೊಟ್ಟಿದ್ದೇವೆ. ಈ ರೀತಿಯಾಗಿ ಬಣ್ಣಗಳ ಪರಿಕಲ್ಪನೆ ಇದೆ. ನೀವು ಕೇಳ್ಬೋದು ಸ್ನೇಹಿತರೆ, ಶಿಕ್ಷಕರು ಈ ರೀತಿ ಬಣ್ಣಗಳ ಪರಿಕಲ್ಪನೆಯಲ್ಲೇ ಕಲಿಸ್ತಾ ಹೋಗ್ಬೇಕಾ? ಇಲ್ಲ. ಒಂದು ಮಗು ಪರಿಕಲ್ಪನೆ ಸಂಪೂರ್ಣವಾಗಿ ಅರ್ಥ ಆದ ನಂತರ ಬಿಡಿ ಸ್ಥಾನ, ಹತ್ತರ ಸ್ಥಾನ ಇದು ಗೊತ್ತಾದ ನಂತರ ಆ ಬಣ್ಣಗಳ ಒಂದು ಅವಶ್ಯಕತೆ ನಮಗೆ ಇರೋದಿಲ್ಲ. ಈಗ ನಾವು ಸಂಖ್ಯೆಗಳ ಒಂದು ಪುನರ್ ಸಂಖ್ಯೆಗಳನ್ನು ಮೌಖಿಕವಾಗಿ ಮೊದಲು ತಿಳಿಸಿ, ಆ ನಂತರ ಅದನ್ನು ಸಂಕೇತ ರೂಪದಲ್ಲಿ ಬರೆಯುವುದು ಹೇಗೆ ಅಂತ ತಿಳ್ಕೊಂಡು ಆ ಅಂಕಿಗಳಲ್ಲಿ ಸೊನ್ನೆಯನ್ನು ಹೇಗೆ ನಾವು ಕಂಡುಹಿಡಿದು ಅಂತಕ್ಕಂಥದ್ದನ್ನೇ ಒಂದು ಸ್ಥಾನವನ್ನು ತಿಳಿಸಿಕೊಟ್ಟು ಅಂತಕ್ಕಂಥದ್ದು ನಮಗೆ ಈಗ ಗೊತ್ತಾಗಿದೆ ಸ್ನೇಹಿತರೆ. ಈಗ ನಾವು ಗುಂಪುಗಳು ಪುನರ್ಗುಂಪುಗೊಳಿಸುವುದು, ಅಂದ್ರೆ ಸಂಖ್ಯೆಗಳನ್ನ ನಾವು ಬರೀಬೇಕಾದ್ರೆ ಈಗ ಒಂಬತ್ತು ಆದ ನಂತರ ಅಂಕಿ ನೆಕ್ಸ್ಟ್ ಎಲ್ಲಿ ಬರ್ತೀವಿ ನಾವು? ಹತ್ತಕ್ಕೆ ಬರ್ತೇವೆ. ಹತ್ತನ್ನ ಹೇಗೆ ಬರಿಬೇಕು, ಹತ್ತಿರ ನಂತರ ಹೇಗೆ ಅದನ್ನು ನಾವು ಪುನರ್ಗುಂಪುಗೊಳಿಸ್ತಾ ಹೋಗ್ತೇವೆ. ಯಾಕೆಂದ್ರೆ ನಮಗೆ ಗೊತ್ತು, ನಾವು ಬಳಸ್ತಿರ್ತಕ್ಕಂಥ ಒಂದು ಪದ್ಧತಿ ಏನಿದೆ ಅಂದ್ರೆ ದಶಮಾನ ಪದ್ಧತಿ. ಆದ್ರಿಂದ ನಾವು ಹತ್ತು ಹತ್ತಕ್ಕೆ ಒಂದು ಗುಂಪುಗಳನ್ನ ಮಾಡ್ತಾ ಹೋಗ್ತೇವೆ. ಈಗ ಒಂದರಿಂದ ಶುರು ಮಾಡಿ ನಾವು ಅಂಕಿಯನ್ನು ಒಂಬತ್ತರವರೆಗೂ ಬರೆದ ನಂತರ ನೆಕ್ಸ್ಟ್ ಬರ್ತಕ್ಕಂಥ ಒಂದು ಗುಂಪು ಹತ್ತರ ಗುಂಪುಗಳು. ಹತ್ತಾದ ನಂತರ ಎರಡು ಅಂಕಿಯ ಸಂಖ್ಯೆಯಲ್ಲಿ ಹತ್ತನ್ನು ಶುರು ಮಾಡ್ತೇವೆ. ನಂತರ ಅಲ್ಲಿ ನಾವು ಮೂರು ಅಂಕಿಗೆ ಹೋದಾಗ ನೂರರ ಸ್ಥಾನ ಬರುತ್ತೆ. ಈ ರೀತಿ ಒಂದು ಹತ್ತರ ಗುಂಪುಗಳನ್ನಾಗಿ ಮಾಡ್ತಾ ಹೋಗ್ತೇವೆ. ಇದನ್ನು ರೀಗ್ರೂಪಿಂಗ್ ಅಂತ ಹೇಳ್ತೀವಿ, ಪುನರ್ಗುಂಪುಗೊಳಿಸುವುದು. ಅದನ್ನು ಹೇಗೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ನಾವು ಒಂದು ಕಥೆಯ ಮೂಲಕ ತಿಳಿತಾ ಹೋಗೋಣ ಸ್ನೇಹಿತರೆ. ನೋಡಿ, ಒಂದು ಕಥೆಯ ಮೂಲಕ ನಾವು ಇದನ್ನ ತಿಳಿತಾ ಹೋಗೋಣ. ಹೀಗೆ ಒಂದು ಶಾಲೆಯಿಂದ ಪ್ರವಾಸಕ್ಕೆ ಹೋಗಿರ್ತಾರೆ. ಒಂದು ಶಾಲೆಯಿಂದ ಟ್ರಿಪ್ ಹೋಗಿದ್ರು ಪ್ರವಾಸಕ್ಕೆ ಮಕ್ಕಳು. ಆಗ ಅಲ್ಲಿ ನೂರು ಮಕ್ಕಳು ಪ್ರವಾಸಕ್ಕೆ ಹೋಗಿದ್ರು. ಆ ನೂರು ಮಕ್ಕಳು ಒಂದು ದಿನ ಅಲ್ಲಿ ತಂಗಬೇಕಾಯ್ತು, ಅಂದ್ರೆ ಸ್ಟೇ ಆಗ್ಬೇಕಾಯ್ತು, ಉಳ್ಕೋಬೇಕಾಯ್ತು ಆ ಒಂದು ಸ್ಥಳದಲ್ಲಿ. ಆ ಸ್ಥಳದಲ್ಲಿ ಉಳ್ಕೋಬೇಕಾದ್ರೆ ಅವರು ಒಂದು ಸ್ಥಳವನ್ನ ನೋಡ್ತಾರೆ. ಅಂದ್ರೆ ಎಲ್ಲಿ ಉಳ್ಕೊಳ್ಳೋದು ನಾವು, ಈ ಪ್ರವಾಸಿ ಮಂದಿರ ಇರ್ಬೋದು ಅಥವಾ ಹೋಟೆಲ್ ಇರ್ಬೋದು, ಎಲ್ಲರೂ ನಾವು ಉಳ್ಕೋಬೋದು ಅಂತ ಕೇಳ್ತಿರ್ತಾರೆ. ಆಯ್ತು, ಇಲ್ಲೇ ಉಳ್ಕೊಳ್ಳೋಣ ಅಂತ ಒಂದು ಬೋರ್ಡ್ ನೋಡ್ತಾರೆ. ಓ, ಇಲ್ಲಿ ವಾಸ್ತವ್ಯಕ್ಕೆ ಖಾಲಿ ಇದೆ, ಅದೇ ತಂಗಬಹುದು ಅಂತ ಇರುತ್ತೆ. ಅದು ನೋಡ್ಬಿಟ್ಟು ಅಲ್ಲಿಗೆ ಮಕ್ಕಳು ಎಲ್ಲ ಹೋಗ್ತಾರೆ. ಫಸ್ಟ್ ಏನ್ ಮಾಡ್ತಾರೆ, ಒಂಬತ್ತು ಮಕ್ಕಳು ಬೇಗ ಹೋಗ್ತಾರೆ ಅಲ್ಲಿ ಉಳ್ಕೊಳ್ಳೋದಿಕ್ಕೆ, ಆ ಒಂದು ಮನೆಯನ್ನ ಕೇಳೋಣ ಅಂದ್ಬಿಟ್ಟು. ಆಗ ಏನ್ ಮಾಡ್ತಾರೆ, ಆ ಮನೆಗೆ ಬರ್ತಾರೆ. ಆ ಮನೆಯ ಓನರ್ ಹೆಸರು ಬಿಡಿಯಪ್ಪ ಅಂತ. ಆ ಬಿಡಿಯಪ್ಪನ ಮನೆಗೆ ಬರ್ತಾರೆ ಮೊದಲು ಮಕ್ಕಳು, ಒಂಬತ್ತು ಮಕ್ಕಳು ಬರ್ತಾರೆ. ಅಲ್ಲಿ ಒಂದು ಕಂಡೀಷನ್ ಇರುತ್ತೆ. ಅವ್ರನ್ನ ಕೇಳ್ತಾರೆ, ಅಂಕಲ್ ನಾವು ಇಲ್ಲಿ ಉಳ್ಕೋಬೋದಾ ಅಂತ. ಆಯ್ತಪ್ಪ, ಉಳ್ಕೋಬೋದು. ಹೇಗೆ? ನನ್ನ ಮನೆಯಲ್ಲಿ ಒಟ್ಟು ಒಂಬತ್ತು ಕೋಣೆಗಳಿದೆ, ಪ್ರತಿ ಕೋಣೆಯಲ್ಲೂ ಕೂಡ ಕೇವಲ ಒಬ್ಬೊಬ್ಬರೇ ಉಳ್ಕೋಬೋದು, ಒಬ್ಬರಿಗಿನ್ನ ಹೆಚ್ಚು ಉಳ್ಕೋಯಕ್ಕೆ ಸಾಧ್ಯ ಇಲ್ಲ ಅಲ್ಲಿ ಅಂತ ಹೇಳ್ತಾರೆ. ಹೌದಾ, ಆಯ್ತು ಅಂಕಲ್, ನಾವು ಅಷ್ಟು ಜನ ಒಟ್ಟಿಗೆ ಇರ್ತೀವಿ ಅಂದ್ಬಿಟ್ಟು ಒಂದೊಂದು ಕೋಣೆಯಲ್ಲೂ ಕೂಡ ಒಬ್ಬೊಬ್ರು ಉಳಿತಾ ಹೋಗ್ತಾರೆ ಒಂಬತ್ತು. ನಂತರ ಏನ್ ಮಾಡ್ತಾರೆ, ಅದೇ ಸಮಯಕ್ಕೆ ಇವರ ಸ್ನೇಹಿತ, ಇನ್ನೊಬ್ಬ ಆತ್ಮೀಯ ಸ್ನೇಹಿತ ಬರ್ತಾನೆ. ಹಾಗಾದ್ರೆ ನಾನು ನಿಮ್ ಜೊತೆ ಬರ್ಬೋದು ಇಲ್ಲಿಗೆ, ನಾನು ನಿಮ್ ಜೊತೆನೇ ಉಳ್ಕೋತೀನಿ ಅಂತ. ಆಗ ಏನ್ ಹೇಳ್ತಾರೆ ಅವರು ಬಿಡಿಯಪ್ಪ ಅವರು, ಇಲ್ಲಪ್ಪ, ನಮ್ಮಲ್ಲಿ ಒಂಬತ್ತು ಕೋಣೆಗಳು ಮಾತ್ರ ಇರ್ತಕ್ಕಂಥದ್ದು, ಪ್ರತಿ ಕೋಣೆಯಲ್ಲೂ ಒಬ್ಬರೇ ಮಾತ್ರ ಉಳಿಯಲು ಸಾಧ್ಯ. ಆದ್ರಿಂದ ಏನ್ ಮಾಡ್ಬೇಕು, ನೀವು ನೀನು ಕೂಡ ಇವ್ರ ಜೊತೆ ಸೇರೋದಾದ್ರೆ ನೀವಿಷ್ಟೂ ಜನ ಸೇರಿ ಪಕ್ಕದ ಮನೆಗೆ ಹೋಗಿ, ಯಾರು ಪಕ್ಕದ ಮನೆಯಲ್ಲಿ ಹತ್ತಪ್ಪನ ಮನೆ ಇದೆ ಅಲ್ಲಿಗೆ ಹೋಗಿ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಸೇಮ್ ಕಂಡೀಷನ್ ಏನಿದೆ, ಹತ್ತಪ್ಪನ ಮನೆಯಲ್ಲೂ ಕೂಡ ಒಂಬತ್ತು ಕೋಣೆಗಳಿದೆ. ಆ ಒಂಬತ್ತು ಕೋಣೆಗಳಲ್ಲಿ ಪ್ರತಿ ಕೋಣೆಯಲ್ಲೂ ಕೂಡ ಹತ್ತು ಜನ ಮಾತ್ರ ಉಳಿಯೋದಕ್ಕೆ ಸಾಧ್ಯ ಇರುತ್ತೆ, ಹತ್ತಕ್ಕಿಂತ ಹೆಚ್ಚು ಜನ ಉಳಿಯೋ ಹಾಗಿಲ್ಲ. ಹಾಗೇನ್ ಮಾಡ್ತಾರೆ, ಈ ಇಷ್ಟೂ ಜನ ಒಂಬತ್ತು ಜನ ಬಿಡಿಯಪ್ಪನ ಮನೆಯಲ್ಲಿದ್ದರು ಮತ್ತೆ ಒಬ್ಬ ಸ್ನೇಹಿತ ಸೇರಿ ಅಷ್ಟು ಜನ ಗ್ರೂಪಿಂಗ್ ಅಂದ್ರೆ ಗುಂಪುಗೊಂಡು ಹತ್ತಪ್ಪನ ಮನೆಗೆ ಹೋಗ್ತಾರೆ. ಇಲ್ಲಿಗೆ ಬಂದರು. ಈಗ ಇದೇ ರೀತಿಯ ಒಟ್ಟು ಪ್ರವಾಸಕ್ಕೆ ಬಂದಿದ್ದಂತಹ ನೂರು ಮಕ್ಕಳು, ಆ ನೂರು ಮಕ್ಕಳಲ್ಲಿ ಎಲ್ಲ ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಸೊ ಏನ್ ಮಾಡ್ತಾ ಹೋಗ್ತಾರೆ, ಹತ್ತತ್ತು ಜನ ಒಂದೊಂದು ಕೋಣೆಯಲ್ಲಿ ಫಿಲ್ ಹಾಕ್ತಾ ಹೋಗ್ತಾರೆ. ಇಲ್ಲಿ ಆಗಿದ್ದೆ ತೊಂಬತ್ತು, ಇನ್ನ ಉಳಿದಂತಹ ಹತ್ತು ಮಕ್ಕಳಿದ್ದಾರೆ. ಈಗ ಆ ಹತ್ತು ಮಕ್ಕಳು ಹೋಗ್ಲಿ ಬಿಡಿಯಪ್ಪನ ಮನೆಗೆ ಒಬ್ಬೊಬ್ಬರೇ ಹೋಗೋಣ ಅಂದ್ರೆ ಅಲ್ಲೂ ಕೂಡ ಒಂದೊಂದೇ ಉಳಿತಾ ಹೋಗ್ತಾರೆ. ಸೊ ಒಂಬತ್ತು ಜನ ಆಯ್ತು, ಇನ್ನೊಬ್ಬ ಆಚೆ ಉಳ್ಕೊಂಡ. ಸೊ ಹಾಗೇನಾಗುತ್ತೆ, ಇವ್ರು ಹೇಳ್ತಾರೆ ಇಲ್ಲಿ ಬೇಡಪ್ಪ, ಪಕ್ಕದಲ್ಲಿ ನೂರಪ್ಪನ ಮನೆ ಇದೆ, ಸೇಮ್ ಇದೇ ರೀತಿ ಅಲ್ಲೂ ಕೂಡ ಒಂಬತ್ತು ಕೋಣೆಗಳಿದೆ, ಈ ಪ್ರತಿಯೊಂದು ಕೋಣೆಯಲ್ಲೂ ನೂರು ಜನ ಇರ್ಬೋದು ಒಂದು ಕೋಣೆಯಲ್ಲಿ ಅಂದಾಗ ಈ ಬಿಡಿ ಸ್ಥಾನದಲ್ಲಿದ್ದಂತಹ ಹತ್ತು ಜನರು ಇಲ್ಲಿ ಬಂದಿದ್ದಾರೆ, ಜೊತೆಗೆ ಇಲ್ಲಿ ಆಲ್ರೆಡಿ ತೊಂಬತ್ತು ಜನ ಉಳ್ಕೊಂಡಿದ್ದಾರೆ. ಈ ಒಟ್ಟು ನೂರು ಜನರು ಸೇರಿ ಗುಂಪಾಗಿ ನೂರಪ್ಪನ ಮನೆಗೆ ಬರ್ತಾರೆ. ಈ ರೀತಿಯಾಗಿ ಮಕ್ಕಳಿಗೆ ಒಂದು ಕತೆ ಹೇಳುವುದರ ಮೂಲಕ ದಶಕವನ್ನು ನಾವು ಹೇಗೆ ತಗೋತೀವಿ ಅಥವಾ ಪುನರ್ಗುಂಪುಗೊಳಿಸುವುದು ಹೇಗೆ, ಹತ್ತರ ಗುಂಪುಗಳನ್ನಾಗಿ ಮಾಡುವುದು ಹೇಗೆ ಅಂತಕ್ಕಂಥ ಒಂದು ಕಥೆಯ ಮೂಲಕ ನಾವು ತಿಳಿಸ್ತಾ ಹೋಗ್ತೇವೆ. ಇದನ್ನು ನಾವು ಚೌಕಳಿ ಹಾಳೆಗಳ ಸಹಾಯದಿಂದ ಕೂಡ ಮಾಡ್ತಾ ಹೋಗ್ಬೋದು. ಮಕ್ಕಳಿಗೆ ಪುನರ್ಗುಂಪುಗೊಳಿಸುವುದನ್ನು ನಾವು ಚೌಕಳಿ ಹಾಳೆಗಳ ಸಹಾಯದಿಂದ ಕೂಡ ಮಾಡ್ತಾ ಹೋಗ್ಬೋದು. ಅದೇ ರೀತಿ ನಾವು ಬಿಲ್ಲೆಗಳ ಸಹಾಯದಿಂದ ಬಿಲ್ಲೆಗಳು ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ಅಬ್ಯಾಕಸ್ ಮೂಲಕ ನಾವು ಏನು ಪರಿಚಯ ಮಾಡಬೇಕಾದ್ರೂ ಕೂಡ ಬಿಲ್ಲೆಗಳು ಒಂದು ಯಾವುದೇ ಒಂದು ನೀವು ರಾಡ್ಗೆ ಯಾವುದೇ ಒಂದು ಬಿಲ್ಲೆಗಳನ್ನ ನೀವು ಸೇರಿಸ್ತಾ ಹೋಗಿ ನೋಡಿ, ಇಲ್ಲಿ ಪ್ರತಿಯೊಂದರಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಎಂಟು ಒಂಬತ್ತು ಒಂಬತ್ತು ಮಾತ್ರ ನಾವು ಬಿಲ್ಲೆಗಳನ್ನ ಇಲ್ಲಿ ಹಾಕೋದಿಕ್ಕೆ ಸಾಧ್ಯ ಇದೆ. ನಮಗೆ ಇನ್ನು ಮತ್ತೆ ಏನಾದರೂ ಎಕ್ಸ್ಟ್ರಾ ಬೇಕು ಅಂದಾಗ ಏನಾಗುತ್ತೆ, ನಾವು ಎಕ್ಸ್ಟೆನ್ಷನ್ ರಾಡ್ ಇದೆ, ಇದರ ಸಹಾಯದಿಂದ ನಾವು ಆ ಬಿಲ್ಲೆಗಳನ್ನ ಜೋಡಿಸ್ತಾ ಹೋಗ್ಬೋದು. ಆದರೆ ನಾವು ಈಗಿನ್ನು ಮಕ್ಕಳಿಗೆ ಏನು ಮಾಡಿದ್ದೇವೆ, ಪುನರ್ಗುಂಪುಗೊಳಿಸುವುದನ್ನ ತಿಳಿಸಿದ್ದೇವೆ. ಪುನರ್ಗುಂಪುಗೊಳಿಸುವುದು ಹೇಗೆ ಅಂತ ನಾವು ತಿಳಿಸಿದ್ದೇವೆ. ಈಗ ಇಲ್ಲಿ ಹತ್ತು ಬಿಲ್ಲೆಗಳು ಬಂದಿದ್ರಿಂದ ಈ ಹತ್ತನ್ನು ನಾವೇನು ಮಾಡ್ಬೋದು, ಒಂದು ನೀಲಿ ಬಣ್ಣದ ಬಿಲ್ಲೆಗೆ ಪುನರ್ಗುಂಪುಗೊಳಿಸ್ಬೋದು. ಈ ಹತ್ತು ಹಳದಿ ಬಣ್ಣದ ಬಿಲ್ಲೆಗಳನ್ನು ನಾವು ಪುನರ್ಗುಂಪುಗೊಳಿಸಿ ಒಂದು ಹತ್ತರ ನೀಲಿ ಬಣ್ಣದ ಬಿಲ್ಲೆಗೆ ನಾವು ಅದನ್ನು ಪರಿವರ್ತಿಸ್ಬೋದು. ಈ ರೀತಿಯಾಗಿ ನಾವು ದಶಕವನ್ನು ತೆಗೆದುಕೊಳ್ಳುವಾಗ ಹೇಗೆ ಪುನರ್ಗುಂಪುಗೊಳಿಸ್ತೇವೆ ಅಂತಕ್ಕಂಥದ್ದನ್ನ ತಿಳಿಸ್ತಾ ಹೋಗ್ಬೋದು. ಇದು ಮುಂದೆ ನಮಗೆ ಸಂಕಲನ ಮತ್ತು ವ್ಯವಕಲನ ಮಾಡುವಾಗ ತುಂಬ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ. ಈ ಪುನರ್ಗುಂಪುಗೊಳಿಸುವುದನ್ನು ನಾವು ತುಂಬ ಚೆನ್ನಾಗಿ ಮಕ್ಕಳಿಗೆ ಕಲಿಸ್ಕೊಟ್ಟಿದ್ರೆ ಪರಿಕಲ್ಪನೆಯನ್ನು, ನಮಗೆ ಸಂಕಲನ ಮತ್ತು ವ್ಯವಕಲನ ಮಾಡಬೇಕಾದ್ರೆ ದಶಕ ತೆಗೆದುಕೊಳ್ಳುವುದರಲ್ಲಿ ಯಾವುದೇ ಸಮಸ್ಯೆ ಬರುವುದಿಲ್ಲ. ನೆಕ್ಸ್ಟ್, ಇದಾದ ನಂತರ ಸ್ನೇಹಿತರೆ ನಾವು ಸ್ಥಾನ ಬೆಲೆ ಅಥವಾ ಒಂದು ಸಂಖ್ಯೆಯನ್ನು ಓದುವುದು ಹೇಗೆ ಮತ್ತು ಬರೆಯುವುದು ಹೇಗೆ, ಅದನ್ನು ಪ್ರಾತಿನಿಧ್ಯತೆಯಲ್ಲಿ ಅಂದರೆ ಒಂದು ಚೌಕಳಿ ಹಾಳೆಯಲ್ಲಿ ಪ್ರತಿನಿಧಿಸುವುದು ಹೇಗೆ, ಅದನ್ನು ಸಂಕೇತ ರೂಪದಲ್ಲಿ ಬರೆಯುವುದು ಹೇಗೆ ಅಂತಕ್ಕಂಥದ್ದನ್ನ ತಿಳಿತಾ ಹೋಗೋಣ. ನೋಡಿ ಸ್ನೇಹಿತರೆ, ಈಗ ನಾನು ಇದನ್ನು ಅಬ್ಯಾಕಸ್ ಮೂಲಕನೇ ನಿಮಗೆ ಹೇಳ್ತಾ ಇದ್ದೇನೆ. ನೂರು ಆರು ಬಿಡಿಗಳು, ಆರು ನೂರು ಹತ್ತು.
ಸ್ನೇಹಿತರೆ, ಇಲ್ಲಿ ಅಬಕಸ್ ಮೂಲಕ ಬಿಡಿ ಸ್ಥಾನದಲ್ಲಿ ನಾನು ಐದು ಚೌಕಳಿ ಬಿಲ್ಲೆ ಐದು ಬಿಲ್ಲೆಗಳನ್ನ ಹಾಕ್ತಾ ಇದ್ದೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಅದೇ ರೀತಿ ಹತ್ತರ ಸ್ಥಾನದಲ್ಲಿ ನಾನು ಆರು ಬಿಲ್ಲೆಗಳನ್ನ ಹಾಕ್ತಾ ಇದ್ದೇನೆ. ಎರಡು, ಮೂರು, ನಾಲ್ಕು, ಐದು, ಆರು. ನೂರರ ಸ್ಥಾನದಲ್ಲಿ ನಾಲ್ಕು ಬಿಲ್ಲೆಗಳನ್ನ ಹಾಕ್ತಾ ಇದ್ದೇನೆ. ಒಂದು, ಎರಡು, ಮೂರು, ನಾಲ್ಕು. ಈಗ ಮಕ್ಕಳಿಗೆ ಹೇಳ್ಬೋದು ನಾವು, ಬಿಡಿ ಸ್ಥಾನದಲ್ಲಿ ಒಟ್ಟು ಐದು ಚೌಕಳಿ ಬಿಲ್ಲೆಗಳಿದೆ, ಹಾಗಾದರೆ ಇದು ನಾವು ಬಿಡಿ ಸ್ಥಾನವನ್ನು ಐದು ಅಂತ ಹೇಳ್ತೇವೆ. ನಂತರ ಈಗ ಹತ್ತರ ಸ್ಥಾನದಲ್ಲಿ ಆರು ಚೌಕಳಿ ಬಿಲ್ಲೆಗಳಿದೆ. ಇಲ್ಲಿ ನಾವು ಸ್ಥಾನ ಬೆಲೆಯ ಪರಿಕಲ್ಪನೆಯನ್ನು ತುಂಬ ಚೆನ್ನಾಗಿ ಮಕ್ಕಳಿಗೆ ಕಲಿಸ್ಕೊಡ್ಬೋದು. ಏನು ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಅಂದರೆ ಏನು ಅಂತಕ್ಕಂಥದ್ದು ಕೂಡ ಇಲ್ಲಿ ಇದೇ ಹಂತದಲ್ಲಿ ಬರ್ತಾ ಹೋಗುತ್ತೆ. ನಾವೀಗ ಬಿಡಿ ಸ್ಥಾನದಲ್ಲಿ ಐದು ಇರೋದ್ರಿಂದ ಆ ಒಂದು ಬಿಡಿ ಸ್ಥಾನದ ಸಂಖ್ಯೆ ಬೆಲೆ, ಸ್ಥಾನ ಬೆಲೆ ಕೂಡ ಐದಾಗಿರುತ್ತೆ, ಮುಖ ಬೆಲೆ ಕೂಡ ಐದಾಗಿರುತ್ತದೆ. ಏನು ಮುಖ ಬೆಲೆ ಅಂದ್ರೆ ಏನು? ಯಾವುದೇ ಒಂದು ಅಂಕಿಯು ಯಾವ ಸ್ಥಾನದಲ್ಲಿದ್ದರೂ ಸಹ ಸಹ ಅದರ ಅಂಕಿಯ ಬೆಲೆಯೇ ಅದರ ಮುಖ ಬೆಲೆಯಾಗಿರುತ್ತದೆ. ಆದರೆ ಆ ಅಂಕಿ ಯಾವ ಸ್ಥಾನದಲ್ಲಿದೆ ಅನ್ನೋದು ಅದರ ಮೇಲೆ ಅದರ ಒಂದು ಸ್ಥಾನ ಬೆಲೆಯನ್ನು ನಾವು ತಿಳಿತಾ ಹೋಗ್ತೇವೆ. ಈ ಉದಾಹರಣೆಗೆ ನೀಲಿ ಬಣ್ಣದ ಒಂದು ಬಿಲ್ಲೆಗಳಲ್ಲಿ ಆರಿದೆ, ಆರು, ಆದರೆ ಇದರ ಮುಖ ಬೆಲೆ ಏನಾಯಿತು? ಅದು ಹತ್ತರ ಸ್ಥಾನದಲ್ಲಿದ್ದರೂ ಕೂಡ ಈ ಒಂದು ಸಂಖ್ಯೆಯ ಬೆಲೆ ಆರು. ಆದರೆ ಅದು ಸ್ಥಾನ ಇರತಕ್ಕಂಥದ್ದು ಹತ್ತರ ಸ್ಥಾನ ಆದ್ರಿಂದ ಅದರ ಒಂದು ಸ್ಥಾನ ಬೆಲೆ ಏನಾಗುತ್ತೆ? ಅರವತ್ತು. ಆರು ಹತ್ತುಗಳಿದೆ, ಸೊ ಅರವತ್ತು. ಈ ರೀತಿಯಾಗಿ ನಾವು ಸ್ಥಾನ ಬೆಲೆಯನ್ನು ಇಲ್ಲೇ ತಿಳಿಸ್ಕೊಡ್ತಾ ಇದ್ದೇವೆ. ನೆಕ್ಸ್ಟು ನೂರರ ಸ್ಥಾನದಲ್ಲಿ ನಾಲ್ಕು ಚೌಕಳಿ ಬಿಲ್ಲೆಗಳಿದೆ. ಈ ನೂರರ ಸ್ಥಾನದಲ್ಲಿರುವ ಚೌಕಳಿ ಬಿಲ್ಲೆಗಳು ಒಟ್ಟು ನಾಲ್ಕು. ಸೊ ಇದರ ಮುಖ ಬೆಲೆ ನಾಲ್ಕು, ಸ್ಥಾನ ಬೆಲೆ ನಾಲ್ಕು ನೂರು. ಹಾಗಾದರೆ ಈ ಒಂದು ಸಂಖ್ಯೆಯನ್ನು ಓದ್ಬೇಕಾದ್ರೆ ನಾವು ನಾಲ್ಕು ನೂರ ಅರವತ್ತ ಐದು ಈ ರೀತಿಯಾಗಿ ನಾವು ಹೇಳ್ತಾ ಹೋಗ್ತೇವೆ. ಈ ನಾಲ್ಕು ನೂರ ಅರವತ್ತ ಐದು ಇದನ್ನು ನಾವು ಈಗ ಪ್ರತಿನಿಧಿಸಿದ್ದೇವೆ. ಇಲ್ಲಿ ಹೇಗೆ ಸ್ಥಾನ ಬೆಲೆ ಒಂದು ಸೂಚ ಇದರಲ್ಲಿ ಸೂಚಿಯಲ್ಲಿ ನಾವು ಪ್ರತಿನಿಧಿಸಿದ್ದೇವೆ. ಬಿಡಿ ಸ್ಥಾನದಲ್ಲಿ ಒಟ್ಟು ಐದು ಬಿಲ್ಲೆಗಳಿದೆ. ಸೊ ಬಿಡಿ ಸ್ಥಾನವನ್ನು ನಾನು ಫಿಲ್ ಮಾಡಿದ್ದೇನೆ, ಐದಿದೆ. ಸೊ ಹತ್ತರ ಸ್ಥಾನದಲ್ಲಿ ಆರು ಬಿಲ್ಲೆಗಳಿದೆ. ಸೊ ಆರು ಹತ್ತುಗಳನ್ನ ಬರೆದಿದ್ದೇನೆ ಹತ್ತರ ಸ್ಥಾನದಲ್ಲಿ. ನೂರರ ಸ್ಥಾನದಲ್ಲಿ ನಾಲ್ಕು ಬಿಲ್ಲೆಗಳಿದೆ. ಸೊ ನೂರರ ಸ್ಥಾನದಲ್ಲಿ ನಾಲ್ಕನ್ನು ಬರೆದಿದ್ದೇನೆ. ಸೊ ಇದನ್ನು ಈಗ ನಾವು ಸಂಕೇತ ರೂಪದಲ್ಲಿ ಬರೆದಾಗ ಬಿಡಿ ಸ್ಥಾನದಲ್ಲಿ ಐದು, ಹತ್ತರ ಸ್ಥಾನದಲ್ಲಿ ಆರು, ನೂರರ ಸ್ಥಾನದಲ್ಲಿ ನಾಲ್ಕು, ನಾಲ್ಕು ನೂರ ಅರವತ್ತ ಐದು. ಈ ರೀತಿಯಾಗಿ ನಾವು ಒಂದು ಏನು ಹೇಳಿದ್ವೋ ನಾವು ಮೂರ್ತ ರೂಪದಿಂದ ಪ್ರಾತಿನಿಧ್ಯಾತ್ಮಕ ಹಂತಕ್ಕೆ ಹೋಗಿ ನಂತರ ಅದನ್ನು ನಾವು ಅಮೂರ್ತ ರೂಪದಲ್ಲಿ ಬರೆದಿದ್ದೇವೆ. ಈಗ ಇದರಲ್ಲಿ ನಾವು ಹೇಳ್ಬೋದು ನಾಲ್ಕು ಈ ಒಂದು ಅಂಕಿಯ ಮುಖಬೆಲೆ ಏನು ಅಂದಾಗ ಆ ಒಂದು ನಾಲ್ಕು ಅಂತಕ್ಕಂಥ ಅಂಕಿಯ ಮುಖಬೆಲೆ ನಾಲ್ಕೇ ಆಗಿರುತ್ತದೆ. ಆದರೆ ಅದರ ಸ್ಥಾನ ಬೆಲೆ ಏನು ಅಂದರೆ ಅದು ಯಾವ ಸ್ಥಾನದಲ್ಲಿದೆ ಅಂದರೆ ನೂರರ ಸ್ಥಾನದಲ್ಲಿರುವುದರಿಂದ ಅದು ಸ್ಥಾನ ಬೆಲೆ ಏನಾಗುತ್ತದೆ, ನಾಲ್ಕು ನೂರಾಗಿರುತ್ತದೆ. ಅದೇ ರೀತಿ ಆರು ಅಂತಕ್ಕಂಥ ಒಂದು ಅಂಕಿ ಇದೆ, ಇದರ ಮುಖಬೆಲೆ ಎಷ್ಟು ಅಂದರೆ ಆರು. ಅದು ಯಾವ ಅಂಕಿಯೋ ಅದನ್ನೇ ಅದರ ಮುಖಬೆಲೆ ಅಂತ ಹೇಳ್ತೀವಿ. ಸ್ಥಾನ ಬೆಲೆ ಹೇಳಬೇಕಾದ್ರೆ ಅದರ ಸ್ಥಾನವನ್ನು ಜೊತೆಗೆ ಗುಣಿಸ್ತೇವೆ ಈ ಒಂದು ಮುಖಬೆಲೆಯಿಂದ. ಆರು ಮತ್ತೆ ಹತ್ತಿದೆ, ಆರು ಹತ್ತುಗಳಿರೋದ್ರಿಂದ ಅರವತ್ತು. ಬಿಡಿ ಸ್ಥಾನದಲ್ಲಿ ಬಂದಾಗ ಅದರ ಮುಖಬೆಲೆ ಐದಾಗಿದೆ, ಅದರ ಸ್ಥಾನ ಬೆಲೆಯೂ ಕೂಡ ಬಿಡಿಯಾದ್ರಿಂದ ಅದನ್ನು ಎಣಿಸ್ತೇವೆ, ಸೊ ಐದು. ಹಾಗಾದರೆ ಇದರಿಂದ ಒಂದು ನಾವು ಏನು ವಿದ್ಯಾರ್ಥಿಗಳಿಗೆ ಹೇಳಬೇಕಾದ್ರೆ ಇಲ್ಲಿ ಹೇಳಬೇಕು ಅಂದರೆ ಬಿಡಿ ಸ್ಥಾನದಲ್ಲಿ ನಾವು ಮುಖಬೆಲೆ ಮತ್ತು ಸ್ಥಾನ ಬೆಲೆ ಯಾವಾಗಲೂ ಒಂದೇ ಆಗಿರುತ್ತದೆ ಅಂತ ಹೇಳ್ಬೋದು. ಈಗ ಉದಾಹರಣೆಗೆ ಐದು ಅಂತ ಇದೆ ಬಿಡಿ ಸ್ಥಾನದಲ್ಲಿ, ಇದು ಮುಖಬೆಲೆನೂ ಕೂಡ ಐದು, ಅದರ ಸ್ಥಾನ ಬೆಲೆಯೂ ಕೂಡ ಐದಾಗಿರ್ತದೆ. ಇದೊಂದು ಮಕ್ಕಳಿಗೆ ಹೇಳಬೇಕಾದ ಒಂದು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡಬೇಕಾಗುತ್ತೆ. ಮತ್ತೆ ಸೊನ್ನೆ ಬಂದಾಗ ಒಂದು ಕೇಳ್ಬೋದು ಶಿಕ್ಷಕರು ಹೇಗೆ, ಉದಾಹರಣೆಗೆ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ, ಮುನ್ನೂರ ಒಂಬತ್ತು. ಈ ಮುನ್ನೂರ ಒಂಬತ್ತು ಮೂರ್ನೂರ ಒಂಬತ್ತಲ್ಲಿ ನಾವು ಈ ಒಂಬತ್ತು ಅಂತಕ್ಕಂಥದ್ರ ಒಂದು ಸ್ಥಾನ ಬೆಲೆ ಒಂಬತ್ತು, ಅದರ ಮುಖಬೆಲೆ ಕೂಡ ಒಂಬತ್ತಾಗಿದೆ. ಆದರೆ ಎರಡನೇ ಸ್ಥಾನಕ್ಕೆ ಬರೋಣ, ಇಲ್ಲಿ ಇರ್ತಕ್ಕಂಥ ಅಂಕಿಯ ಸ್ಥಾನಕ್ಕೆ ಸೊನ್ನೆ. ಈ ಒಂದು ಸೊನ್ನೆಗೆ ಮುಖಬೆಲೆ ಏನು ಅಂದರೆ ಅದರ ಮುಖಬೆಲೆ ಕೂಡ ಏನಾಗಿದೆ, ಸೊನ್ನೆ. ಸ್ಥಾನ ಬೆಲೆ ಅದು ಕೂಡ ಏನಾಗಿರುತ್ತದೆ, ಸೊನ್ನೆ ಆಗಿದೆ. ಯಾಕೆಂದ್ರೆ ಅದು ಯಾವ ಸ್ಥಾನದಲ್ಲಿದೆ, ಹತ್ತರ ಸ್ಥಾನದಲ್ಲಿದೆ. ಹತ್ತರ ಸ್ಥಾನದಲ್ಲಿ ಏನಿದೆ, ಏನೂ ಇಲ್ಲ. ಸೊ ಆದ್ರಿಂದ ಅದರ ಒಂದು ಸ್ಥಾನ ಬೆಲೆ ಸೊನ್ನೆ ಆಗಿದೆ. ಇದು ಪರಿಕಲ್ಪನೆ ಎಲ್ಲಿ ಮಕ್ಕಳು ತಪ್ಪು ಮಾಡ್ತಿದ್ದಾರೆ ಅಂದರೆ ಮುಂದೆ ನಾವು ತಿಳಿಸ್ಕೋತೀವಿ. ವಿಸ್ತರಿಸೋದು, ಸಂಖ್ಯೆಗಳ ಒಂದು ವಿಸ್ತರಣಾ ರೂಪ ಬರುತ್ತೆ, ಅಲ್ಲಿ ಮಕ್ಕಳು ಏನು ತಪ್ಪು ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ತುಂಬ ಸುಲಭವಾಗಿ ಗೊತ್ತಾಗುತ್ತೆ. ಇದನ್ನು ನಾವು ಏನು ನಾವು ಕಿಟ್ಟನ್ನು ಯೂಸ್ ಮಾಡ್ತಿದ್ವಿ, ಪರಿಕಲ್ಪನೆಗಳನ್ನ ಫಸ್ಟು ನಾವು ಪರಿಚಯಿಸುವಾಗ ಯೂಸ್ ಮಾಡ್ಬೋದು, ಮತ್ತು ಅದನ್ನು ಎವ್ಯಾಲ್ಯೂಯೇಷನ್ ಮಾಡುವಾಗ ಅಂದರೆ ಮಗು ಕಲ್ತಿದೆಯೋ ಇಲ್ವೋ ಅಂತ ಕೂಡ ನಾವು ಪರೀಕ್ಷೆ ಮಾಡುವಾಗಲೂ ಕೂಡ ನಮಗೆ ಈ ಒಂದು ಕಲಿಕೋಪಕರಣ ತುಂಬ ಸಹಾಯಕ್ಕೆ ಬರುತ್ತೆ. ಸಂಖ್ಯೆಗಳ ಒಂದು ವಿಸ್ತರಣಾ ರೂಪದಲ್ಲಿ ಕೊನೆಯದಾಗಿ ಒಂದು ಸ್ನೇಹಿತರೆ, ಇಲ್ಲಿ ಒಂದು ನಾನು ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇನೆ, ನಾಲ್ಕು ಸಾವಿರದ ಎಂಟುನೂರ ಎಂಟು. ಇದನ್ನು ನಾನು ತೋರಿಸು ಅಂತ ಹೇಳಿದಾಗ ಯಾವುದೋ ಒಂದು ವಿದ್ಯಾರ್ಥಿಗೆ ನಾನು ಸಂಖ್ಯೆಯ ವಿಸ್ತರಣಾ ರೂಪವನ್ನು ತೋರಿಸಿದ್ದೇನೆ, ನಾಲ್ಕು ಸಾವಿರದ ಎಂಟುನೂರ ಎಂಟು.
ಇದರ ಒಂದು ವಿಸ್ತೀರ್ಣ ರೂಪವನ್ನು ತೋರಿಸು ಅಂತ ಹೇಳಿದಾಗ ಮಗು ಹೇಗೆ ಮಾಡ್ಬೋದು, ಒಂದು ಸ್ಥಾನ ಬೆಲೆಯ ಒಂದು ಪಟ್ಟಿಯ ಮೂಲಕ ನಾವು ಹೇಗೆ ಮಾಡ್ಬೋದು ಅಂತ ಅನ್ನೋದನ್ನ ನೋಡೋಣ. ಈಗ ನೋಡಿ, ಮಗುವನ್ನು ಕರೆದಿದ್ದೇನೆ. ಇದನ್ನು ನಾನು ತೋರಿಸು ಅಂದಾಗ ಮಗು ಏನು ಮಾಡುತ್ತೆ, ನಾಲ್ಕು ಸಾವಿರ ನಂತರ ಎಂಟು ನೂರು. ಇದನ್ನು ಹೀಗೆ ಮೇಲಾರು ಬರಿಬೋದು ಅಥವಾ ನಾವು ಹೀಗಾರು ಕೆಳಗಾರು ಅದನ್ನು ಜಾಯಿನ್ ಮಾಡ್ತಾ ಹೋಗ್ಬೋದು. ಕೊನೆಯದಾಗಿ ಏನು ಮಾಡುತ್ತೆ, ಎಂಟು. ಹೀಗೆ ತೋರಿಸುವ ಸಂದರ್ಭ ಇರುತ್ತೆ. ಆದರೆ ನಾವು ಮಗುಗೆ ಯಾವಾಗ ಇದು ತಪ್ಪು ಮಾಡೋದು ಅಂದರೆ ಸ್ಥಾನ ಬೆಲೆಯ ಪರಿಕಲ್ಪನೆ ಸರಿಯಾಗಿ ಅರ್ಥ ಆಗಿಲ್ಲ ಅಂದಾಗ ಮಗು ತಪ್ಪು ಮಾಡ್ತಾ ಹೋಗುತ್ತೆ. ಯಾಕೆಂದರೆ ಸ್ಥಾನ ಬೆಲೆಯಲ್ಲಿ ನಾನು ನಾನು ಸೊನ್ನೆಯನ್ನು ತೋರಿಸಿ ಅಂದಿದ್ದು ಅದೇ ಉದ್ದೇಶಕ್ಕೋಸ್ಕರ. ಇದನ್ನು ನಾವು ಸರಿಯಾಗಿ ತೋರಿಸ್ಬೇಕು ಅಂದಾಗ ನಾವು ಆ ಒಂದು ಸ್ಥಾನದಲ್ಲಿ ನಾವು ಹತ್ತರ ಸ್ಥಾನದಲ್ಲಿ ಇಲ್ಲಿ ಸೊನ್ನೆಯನ್ನು ಸೇರಿಸಬೇಕಾಗಿತ್ತು. ನೋಡಿ, ಈಗ ಇದು ಇದರ ಸರಿಯಾದ ಒಂದು ರೂಪ ಆಗಿರುತ್ತೆ, ನಾಲ್ಕು ಸಾವಿರದ ಎಂಟುನೂರ ಎಂಟು. ನಾವು ಇದನ್ನು ವಿಸ್ತರಣಾ ರೂಪದಲ್ಲಿ ನಾವು ಬರೆದು ತೋರಿಸ್ತೇವೆ ಮಕ್ಕಳಿಗೆ. ಹೇಗೆ ಬರಿತೇವೆ ನೋಡಿ, ನಾಲ್ಕು ಇಂಟು ಸಾವಿರ ಪ್ಲಸ್ ಎಂಟು ಇಂಟು ನೂರು, ಎಂಟು ನೂರರ ಸ್ಥಾನದಲ್ಲಿದೆ ಅಂತ ಹೇಳ್ತಿದ್ದೇವೆ, ಸೊನ್ನೆ ಹತ್ತರ ಸ್ಥಾನದಲ್ಲಿದೆ ಅಂತ ತೋರಿಸ್ತೇವೆ, ಕೊನೆಯದಾಗಿ ಎಂಟು ಬಿಡಿ ಸ್ಥಾನದಲ್ಲಿದೆ, ಒಂದರ ಸ್ಥಾನದಲ್ಲಿದೆ ಅಂತ ಈ ರೀತಿ ವಿಸ್ತರಣಾ ರೂಪದಲ್ಲಿ ತೋರಿಸ್ತೇವೆ. ಆದರೆ ಮಗು ಮಾಡಿದ್ದು ಮೊದಲನೇದು ಏನು ಮಾಡಿತ್ತು, ಇದನ್ನು ತೋರಿಸೇ ಇರಲಿಲ್ಲ ಅದು. ಆಗ ಅಲ್ಲಿ ನಾವು ಸ್ಥಾನ ಬೆಲೆ ಪರಿಕಲ್ಪನೆ ಕರೆಕ್ಟಾಗಿ ಅರ್ಥ ಆಗಿಲ್ಲ ಅನ್ನೋದು ಗೊತ್ತಾಯಿತು. ಆಗ ಮಗುಗೆ ಹೇಳಬೇಕಾಗತ್ತೆ, ಅಂದರೆ ಆ ಸೊನ್ನೆ ಅಂತಕ್ಕಂಥದ್ದು ಆ ಸ್ಥಾನದಲ್ಲಿದ್ದಾಗ ಅದ್ರ ಬೆಲೆ ಸೊನ್ನೆ ಆಗಿರುತ್ತದೆ, ಯಾವುದೇ ಸ್ಥಾನದಲ್ಲಿದ್ರೂ ಅದನ್ನು ಕೂಡ ನಾವು ವಿಸ್ತರಣಾ ರೂಪದಲ್ಲಿ ತೋರಿಸಬೇಕಾಗುತ್ತದೆ ಅಂತ ಹೇಳಬೇಕಾಗತ್ತೆ. ಈ ರೀತಿಯಾಗಿ ನಾವು ಈ ಒಂದು ಸ್ಥಾನ ಬೆಲೆಯ ಪಟ್ಟಿಗಳನ್ನ ನಾವು ಉಪಯೋಗಿಸೋದ್ರ ಮೂಲಕ ಆ ಒಂದು ವಿಸ್ತರಣಾ ರೂಪವನ್ನು ನಾವು ತೋರಿಸ್ತಾ ಹೋಗ್ಬೋದು. ಧನ್ಯವಾದಗಳು.